ನಮಸ್ತೆ ಫ್ರೆಂಡ್ಸ್, my YouTube ಚಾನಲ್ಗೆ ಸ್ವಾಗತ. ನೋಡಿರಿ, ಇವತ್ತು ಪುಳಿಯೋಗರೆ ಗೊಜ್ಜು ಮಾಡ್ತಾಯಿದ್ದೀನಿ ಮನೆಯಲ್ಲಿ. ಯಾವ ಥರ ಮಾಡೋದು ನೋಡೋಣ. ಇದು ನೋಡಿರಿ, ಒಂದಿಷ್ಟು ನೋಡಿರಿ, ನೀರಲ್ಲಿ ಚೆನ್ನಾಗಿ ನೆನೆಸ್ಕೊಂಡಿದ್ದೀನಿ ಹುಣ್ಸೆಹಣ್ಣ. ಸ್ವಲ್ಪ ಚೆನ್ನಾಗಿ ನೆನಿಬೇಕು. ಇವಾಗ ಪುಡಿ ಮಾಡೋದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ನೋಡಿರಿ, ಉದ್ದಿನಬೇಳೆ, ಧನಿಯಾ, ಒಣ ಕೊಬ್ಬರಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಕಡಲೆಬೇಳೆ, ಬೆಲ್ಲ, ಒಗ್ಗರಣೆಗೆ ಬೆಳ್ಳುಳ್ಳಿ, ಕಡಲೆಬೀಜ, ಜೀರಿಗೆ, ಸಾಸಿವೆ, ಅರಿಶಿನ, ಮೆಂತ್ಯವು, ಮೆಣಸು ಮತ್ತು ಇಂಗು, ಉಪ್ಪು, ಎಣ್ಣೆ. ನೋಡೋಣ ಇವಾಗ ಯಾವ ಥರ ಮಾಡೋದಂತ. ನೋಡಿ ಫ್ರೆಂಡ್ಸ್, ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಎರಡು ಸ್ಪೂನ್ ಉದ್ದಿನಕಾಳು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಕೆಂಪಗೆ ಫ್ರೈ ಮಾಡ್ಕೋಬೇಕು. ಎರಡು ಸ್ಪೂನ್ ಕಡಲೆಬೇಳೆ, ಒಂದು ಎರಡು ಸ್ಪೂನ್ ಧನಿಯಾ, ಒಂದು ಸ್ವಲ್ಪ ಮೆಂತ್ಯವು, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಫ್ರೆಂಡ್ಸ್ ಮೆಂತ್ಯವು. ಸ್ವಲ್ಪ ಸಾಸಿವೆ ನೋಡಿರಿ, ಮೆಣಸು ಸ್ವಲ್ಪ, ಜೀರಿಗೆ ಒಂದೆರಡು ಸ್ಪೂನ್ ಜೀರಿಗೆ, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕರಿಬೇವು ಸೊಪ್ಪು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು.
ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿರಿ, ಇದೆಲ್ಲ ಹುರ್ಕ ಹುರ್ಕೊಂಡಿದ್ದೀನಲ್ಲ, ಅದೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಎರಡು ಮಿಕ್ಸ್ ಮಾಡ್ಕೊತೀನಿ ಎಲ್ಲ. ಸ್ವಲ್ಪ ಮೆಣಸಿನ್ಕಾಯಿ ಹುರ್ಕೊಳಕ ಸ್ವಲ್ಪ ಆಯಿಲ್ ಹಾಕಿದ್ದೆ ಘಾಟ್ ಅಂದ್ಬಿಟ್ಟು. ಅದಕ್ಕೆಲ್ಲ ಸ್ವಲ್ಪ ಆರಬೇಕಿದು. ಈ ಕಡೆ ಹುಣ್ಸೆಹಣ್ಣು ಕಿವುಚ್ಕೊಳ್ಳೋಣ. ನೋಡ್ರಿ, ಸ್ವಲ್ಪ ಎಳ್ಳು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಳ್ಳನ್ನ. ಸ್ವಲ್ಪ ಜಾಸ್ತಿ ಬೇಡ, ಚಿಟಪಟ ಅಂದ್ಬಿಡ್ತೈತೆ. ಸ್ವಲ್ಪ ಒಣಕೊಬ್ಬರಿ ಅದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಬಿಡ್ತೀನಿ. ಸಾಕು, ಗ್ಯಾಸ್ ಆಫ್ ಮಾಡ್ಕೊಂಡ್ರೆ ಆ ಬಿಸಿಗೆ ಚೆನ್ನಾಗಿದ್ದತೆ. ಹುಣ್ಸೆಹಣ್ಣು ಚೆನ್ನಾಗಿ ಕಿವುಚ್ಕೊಳ್ಳೋಣ ನೀಟಾಗಿ. ರಸ ಎಲ್ಲ ಬಿಡಬೇಕು. ಹೊಸ ಹುಣ್ಸೆಹಣ್ಣೆ ಫ್ರೆಂಡ್ಸ್ ಇರೋದು, ಹಳೆ ಹುಣ್ಸೆಹಣ್ಣಿಲ್ಲ ನಮ್ಮ ಮನೆಯಲ್ಲಿ. ಹಳೆ ಹುಣ್ಸೆಹಣ್ಣು ಹಾಕಿದ್ರೆ ಚೆನ್ನಾಗಿ ಬರ್ತೈತೆ, ಕಲರು ಚೆನ್ನಾಗಿ ಬರ್ತೈತೆ. ಇದೆಲ್ಲ ಸೋಸ್ಕೊಂಬಿಡ್ತೀವಿ ಚಿಪ್ಪೆ ಎಲ್ಲ ಈ ಥರ. ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸಿ ಜಾರಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ರುಬ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಇಷ್ಟು ಮಾತ್ರ ನೋಡಿ ಹಿಂಗಾಗೈತೆ. ಇವಾಗ ಕೊಬ್ಬರಿನೂ ಎಳ್ಳಾಕಿ ಒಂದು ರೌಂಡ್ ತಿರ್ಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಆಗೈತೆ. ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಕಡಲೆ ಬೀಜ, ಕರಿಬೇವು ಸೊಪ್ಪು ಹಾಕೋಣ. ಕಡಲೆ ಬೀಜ ಸ್ವಲ್ಪ ಫ್ರೈ ಆಗಲಿ. ನೋಡಿರಿ, ಫ್ರೈ ಆಗ್ತೈತೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ. ನೋಡಿ ಫ್ರೆಂಡ್ಸ್, ಇವು ಫ್ರೈ ಆಗೈತೆ. ಇವಾಗ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು. ನೋಡಿ ಫ್ರೆಂಡ್ಸ್, ಇದಾಗೈತೆ. ಸಪ್ರೇಟ್ ಒಂದ್ರಲ್ಲಿ ಒಂದು ಬೌಲಲ್ಲಿ ಎತ್ತು ಹಾಕ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಗೊಜ್ಜೆಲ್ಲ ಎತ್ಕೊಂಡೆ. ಇವಾಗ ರಸ, ಹುಣ್ಸೆಹಣ್ಣು ರಸ ಹಾಕ್ಕೊಳ್ಳೋಣ. ಅದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕಲ್ಸ್ಕೊಳ್ಳೋಣ. ಬೆಲ್ಲ, ಸ್ವಲ್ಪ ಬೆಲ್ಲ, ಸ್ವಲ್ಪ ಉಪ್ಪು, ಸ್ವಲ್ಪ ಇಂಗು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕುದೀತೈತೆ ಹುಣ್ಸೆಹಣ್ಣು ರಸ. ಇವಾಗ ಪೌಡ್ರ್ ಹಾಕಿ ಚೆನ್ನಾಗಿ ಇದು ಮಾಡೋಣ. ಪೌಡ್ರ್ ಹಾಕೋಣ ಇದ್ರೊಳಗೆ ಇವಾಗ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಕಲಿಸ್ತಾ ಇದ್ದೀರಿ. ಗಂಟು ಇಲ್ದಿರ ನೀಟಾಗಿ ಪೌಡ್ರ್ ಹಾಕಿ ಕಲಿಸ್ಬೇಕು. ಇವಾಗ ಗೊಜ್ಜು ಫ್ರೈ ಮಾಡಿ ಇಟ್ಕೊಂಡಿದ್ರಲ್ಲ ನೋಡಿ, ಇದು ಹಾಕ್ಬೇಕು. ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಬೇಕು ಫ್ರೆಂಡ್ಸ್. ಒಂದು ಸ್ವಲ್ಪ ದಿನ ಸ್ಟೋರ್ ಮಾಡಿ ಇಕ್ಕೋಬೋದು ಫ್ರಿಜ್ಜಲ್ಲಿ. ನೋಡಿರಿ ನೋಡಿ ಫ್ರೆಂಡ್ಸ್, ಅನ್ನಕ್ಕೆ ಹಾಕಿದ್ದೀನಿ ಗೊಜ್ಜನ್ನ. ಫಸ್ಟ್ ಅನ್ನ ಮಾಡಿಕ್ಕಿದ್ದೆ, ಇವಾಗ ಗೊಜ್ಜನ್ನ ಕಲಿಸ್ತಾ ಇದ್ದೀನಿ. ಘಮ ಘಮ ಅಂತೈತೆ ಫ್ರೆಂಡ್ಸ್ ಪುಳಿಯೋಗರೆ. ನೋಡಿರಿ ಎಷ್ಟು ಚೆನ್ನಾಗೈತೆ ನೋಡಿರಿ ಕಲರೆಲ್ಲನೂ. ನೋಡಿರಿ ಕೈ ತುತ್ತಿ ಥರ ಮಕ್ಳಿಗೆ ಕೊಡ್ತಾ ಇರಬೇಕು ಫ್ರೆಂಡ್ಸ್. ನೋಡಿ ಪುಳಿಯೋಗರೆ ನೀವು ಮನೇಲಿ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿರಿ, ಇನ್ನೊಂದು ವೀಡಿಯೋ ಸಿಕ್ಕಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ವೀಡಿಯೋ ಸಿಕ್ಕಣ. Bye friends.